ANMR ನ್ಯೂಸ್ಗೆ ಸ್ವಾಗತ.
ಇವರ ಸಹಯೋಗದೊಂದಿಗೆ ಇವತ್ತು ಸುಮಾರು 1 ಕೋಟಿ ಬಾಲಕ ಬಾಲಕಿಯರ ಪ್ರತ್ಯೇಕ ಶೌಚಾಲಯವನ್ನು ನಿರ್ಮಾಣ ಮಾಡಿರ್ತಾರೆ. ನಾನು ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದ ಶಾಸಕನಾಗಿ ಮತ್ತು ರಾಜ್ಯ ಸರ್ಕಾರದ ಒಬ್ಬ ಮಂತ್ರಿಯಾಗಿ, ತಮ್ಮೆಲ್ಲರ ಜನಪ್ರತಿನಿಧಿಯಾಗಿ ಇವತ್ತು ನಾನು ಅವರಿಗೆ ನನ್ನ ಹೃದಯಪೂರ್ವಕವಾದಂಥ ಧನ್ಯವಾದಗಳನ್ನು ತಿಳಿಸಲಿಕ್ಕೆ ಬಯಸ್ತೇನೆ. ಈಗ ತಾನೇ ಮಾತಾಡಿರ್ತಕ್ಕಂಥ NVGK Bhat ಅವರಿದ್ದಾರೆ, ಓಸ್ಯಾಟ್ನ ಸುಧೀರ್ ಅವರಿದ್ದಾರೆ, ಬಾಲಕೃಷ್ಣ ಅವರಿದ್ದಾರೆ, ಪ್ರಸಾದ್ ಅವರಿದ್ದಾರೆ, ವೀರನ್ ಗೌಡರಿದ್ದಾರೆ ಮತ್ತು ಎಲ್ಲ ಅವರ ಸ್ನೇಹಿತರಿದ್ದಾರೆ. ನಗರಸಭೆಯ ಅಧ್ಯಕ್ಷರಾಗಿರ್ತಕ್ಕಂಥ ಜಗನ್ನಾಥ್ ಅವರು, ಉಪಾಧ್ಯಕ್ಷರಾಗಿರ್ತಕ್ಕಂಥ ಶ್ರೀಮತಿ ರಾಣಿಯಮ್ಮ ಅವರು, EO ಅವರಾಗಿರ್ತಕ್ಕಂಥ ಆನಂದ್ ಅವರು, ನಮ್ಮ ನಗರ ಯೋಜನಾ ಪ್ರದೇಶದ ಅಧ್ಯಕ್ಷರಾಗಿರ್ತಕ್ಕಂಥ ಇದೇ ತೈಲ್ಗಿರಿ ಕುಟುಂಬದ ಸದಸ್ಯರಾಗಿರ್ತಕ್ಕಂಥ ಬಾಬು ಶ್ರೀನಾಥ್ ಅವರು, ಹಾಗೂ ಕಮಿಷನರ್ ಆಗಿರ್ತಕ್ಕಂಥ ಚಲಪತಿ ಅವರು, DDP ಅವರಾಗಿರ್ತಕ್ಕಂಥ ನಮ್ಮ ಮುನಿಕೆಂಪೇಗೌಡರು, BEO ಅವರಾಗಿರ್ತಕ್ಕಂಥ ಉಮಾದೇವಿ ಅವರು ಮತ್ತು ಇಲ್ಲಿ ಮೇಡಮ್ ಲಾಸ್ಟ್ ನಾನು ಇದು ಶಂಕುಸ್ಥಾಪನೆ ಮಾಡಿದಾಗ ಮೇಡಮ್ ಬಂದಿದ್ರು, I think you come here. Usha Shetty ಅವರು ಹಾಗೂ ನಮ್ಮ ಈ ಭಾಗದ ನಗರಸಭಾ ಸದಸ್ಯರಾಗಿರ್ತಕ್ಕಂಥ ಜೈ ಬಿ ಮುರಳಿ ಅವರು ಮತ್ತು ಇಲ್ಲಿ ನಮ್ಮ ಇಲಾಖೆಯ ಶಿಕ್ಷಣ ಇಲಾಖೆಯ ಎಲ್ಲ ಇತರೆ ಸ್ನೇಹಿತರೆ ಮತ್ತು ಶಾಲೆಯ ಶಿಕ್ಷಕ ಶಿಕ್ಷಕಿಯರೇ, ಅಂಗೈಯಲ್ಲಿ ತಂತ್ರಜ್ಞಾನ ಇವತ್ತು ಇಟ್ಕೊಂಡು ಪ್ರಪಂಚದಲ್ಲಿ ಆಗ್ತಾ ಇರ್ತಕ್ಕಂಥ ಆಗು ಹೋಗುಗಳ ಬಗ್ಗೆ ನೀವು ಅಂತರ್ಜಾಲದ ಮುಖಾಂತರ ಸುಮ್ಮನೆ ನೀವು ಅಲ್ಲಿ ಟೈಪ್ ಮಾಡಿದ್ರೆ ಸ್ಕೂಲ್ಸ್ ಇನ್ ಅಮೇರಿಕಾ ಅಥವಾ ಸ್ಕೂಲ್ಸ್ ಇನ್ ಯುರೋಪ್ ಅಂತ ಹೇಳಿದ್ರೆ ನಿಮಗೆ ಅದರ ಚಿತ್ರಣ ಬರ್ತದೆ. ಯಾವ ರೀತಿಯಲ್ಲಿ ಮುಂದುವರೆದಿದೆ ಆ ದೇಶಗಳು, ಯಾವ ರೀತಿ ಇದೆ ಒಂದು ಪ್ರತ್ಯೇಕವಾದಂಥ ಶಿಕ್ಷಣದ ವ್ಯವಸ್ಥೆ ಇದೆ ಅಂತಕ್ಕಂಥದ್ದನ್ನು ನೀವು ನೋಡ್ಬೋದು. ಆದರೆ ಯಾಕೆ ನಮ್ಮ ದೇಶದಲ್ಲಿ ಇದು ಆಗ್ತಾ ಇಲ್ಲ ಅಂತಕ್ಕಂಥದ್ದು ಎಲ್ಲರ ಪ್ರಶ್ನೆ. ಇಡೀ ಪ್ರಪಂಚದಲ್ಲಿ ಅತಿ ಹೆಚ್ಚಿನ ಜನಸಂಖ್ಯೆ ಇರ್ತಕ್ಕಂಥದ್ದು ಚೈನಾ ಇಂದ. ಚೈನಾನ ಹಿಂದಿಕ್ಬಿಟ್ಟಿದ್ದೀವಿ ನಾವು. ಚೈನಾಯನ್ನು ಹಿಂದಿಕ್ಕಿ ನಾವು ಅದರಲ್ಲಿ ನಂಬರ್ 1 ಆಗಿದ್ದೀವಿ. ಅಂಥದ್ರಲ್ಲಿ ಇವತ್ತು 140 ಕೋಟಿ ಮೀರಿಸಿರ್ತಕ್ಕಂಥ ಜನಸಂಖ್ಯೆಯಲ್ಲಿ ನಾವು ಇದು ಮಾಡಲಿಕ್ಕೆ, ಸರ್ಕಾರಗಳೇ ಮಾಡಲಿಕ್ಕೆ ಭಾಳಷ್ಟು ಕಷ್ಟದ ಪರಿಸ್ಥಿತಿ ಇದೆ. ಯಾಕಂದರೆ ಆದ್ಯತೆಗಳು ನಮ್ಮಲ್ಲಿ ಭಾಳಷ್ಟಿದ್ದಾವೆ. ನನ್ನ ಪ್ರಕಾರ ಶಿಕ್ಷಣ ಮತ್ತು ಆರೋಗ್ಯಕ್ಕೆ ಹೆಚ್ಚು ಆದ್ಯತೆಗಳು ಸರ್ಕಾರಗಳು. ಆದರೆ ಎಷ್ಟು ವೇಗವಾಗಿ ಪ್ರಪಂಚ ಸಾಗ್ತಾ ಇದೆ ಅಂತದನ್ನು ನೋಡಿದಾಗ ಜನರ ನಿರೀಕ್ಷೆಗಳು ಬೇರೆ ಕ್ಷೇತ್ರದಲ್ಲೂ ಕೂಡ, ಬೇರೆ ವಿಚಾರದಲ್ಲೂ ಕೂಡ ಜನರ ನಿರೀಕ್ಷೆಗಳು ಬಹಳಷ್ಟಿದೆ. ಒಂದು ರಸ್ತೆ ಇರ್ಬೋದು, ಬೇರೆ ಬೇರೆ ಮೂಲಭೂತ ಸೌಲಭ್ಯ ಇರ್ಬೋದು, ಇನ್ನು ಇತರೆ ಸಾಮಾಜಿಕ ಕಾರ್ಯಕ್ರಮಗಳಿಗೆ ಹೆಚ್ಚು ಈಗ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಹೆಚ್ಚು ಅದಕ್ಕೆ ಒತ್ತು ನೀಡ್ತಕ್ಕಂಥ, ಕೊಡ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಆ ಕಾರಣದಿಂದ ಶಿಕ್ಷಣ ಮತ್ತು ಆರೋಗ್ಯದ ಕ್ಷೇತ್ರದ ಕಡೆ ಎಲ್ಲೋ ಒಂದು ಕಡೆ ಅಷ್ಟು ಗಂಭೀರವಾಗಿ ತೆಗೆದುಕೊಳ್ತಾ ಇಲ್ವೇನೋ ನಾವು ಅಂತಕ್ಕಂಥದ್ದು ನಮ್ಗೆಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಆದರೆ ಜನರ ನಿರೀಕ್ಷೆ ಬಹಳಷ್ಟಿದೆ. ನಾನೀಗ ಕೆಲವು ಉದ್ಘಾಟನೆ ಮತ್ತು ಪ್ರಾರಂಭೋತ್ಸವ ಕಾರ್ಯಕ್ರಮಗಳಿಗೆ ಹೋಗ್ತಾ ಇದ್ದಾಗ ನಾವು ಆ ಬೇಡಿಕೆಗಳ ಪಟ್ಟಿ ನೋಡಿದಾಗ ಬಹುಶಃ ಈಗಿನ ವ್ಯವಸ್ಥೆಯಲ್ಲಿ ನಾವು ಎಷ್ಟು ಹಣ ತರಲಿಕ್ಕೆ ಸಾಧ್ಯ ಇದೆ, ಆ ಹಣವನ್ನು ಯಾವ ರೀತಿ ಹೊಂದಿಸ್ಬೋದು, ಇವತ್ತು ನಮ್ಮಲ್ಲಿರ್ತಕ್ಕಂಥ ಬಡವರು ಮತ್ತು ಶ್ರೀಮಂತರು ಅಂತಕ್ಕಂಥ ದೊಡ್ಡ ಅಂತರ ಏನಿದೆ, ಮತ್ತು ಏನಿವತ್ತು ಬಹಳಷ್ಟು ಜನ ಒಂದು ಸಂಪಾದನೆ ಮಾಡ್ತಕ್ಕಂಥದ್ದನ್ನು ಅವರು ಇನ್ಕಮ್ ಟ್ಯಾಕ್ಸ್ ಕಟ್ತಕ್ಕಂಥದ್ದನ್ನು ನೋಡಿದಾಗ ಕೇವಲ 4ರಿಂದ 5% ಒಳಗೆ ಇರ್ತಕ್ಕಂಥ ಇನ್ಕಮ್ ಟ್ಯಾಕ್ಸ್ ಅಸೆಸ್ಸೀಸ್ ಯಾರಿದ್ದಾರೆ ಒಂದು ಆಸರೆ ಆಗಿರ್ತಕ್ಕಂಥದ್ದು. ಆದರೆ ಇನ್ಕಮ್ ಟ್ಯಾಕ್ಸ್ ಒಂದೇ ಅಲ್ಲ, ಇವತ್ತು ಬೇರೆ ರೀತಿಯಲ್ಲಿ ಸರ್ಕಾರಗಳು ಒಂದು ಎಲ್ಲರೂ ಇನ್ಕಮ್ ಟ್ಯಾಕ್ಸ್ ಬ್ರ್ಯಾಕೆಟ್ಗೆ ಬರೋದಿಲ್ಲ ಅಂತ ಹೇಳಿ ಈಗ ಬೇರೆ ರೂಪದಲ್ಲಿ ಇವತ್ತು GST ರೂಪದಲ್ಲಿ ಏನು ನಾವು ಪೆಟ್ರೋಲು, ಡೀಸೆಲ್ಲು ಮತ್ತು ನಾವು ಖರೀದಿ ಮಾಡ್ತಕ್ಕಂಥ ಇತರೆ ಪದಾರ್ಥಗಳ ಮುಖಾಂತರ ಪ್ರತಿಯೊಬ್ಬ ಈ ದೇಶದ ನಾಗರಿಕರು ಟ್ಯಾಕ್ಸ್ ಕಟ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಆದರೆ ಅದು ಒಂದು ರೀತಿ ಅದು ಬೇರೆ ಪ್ರಪಂಚದಲ್ಲೂ ಬೇರೆ ಕಡೆ ಕೂಡ ಆ ವ್ಯವಸ್ಥೆ ಇದೆ, ಇಲ್ಲ ಅಂತ ನಾನು ಹೇಳೋದಿಲ್ಲ. ಆದರೆ ಇಷ್ಟು ದೊಡ್ಡ ಜನಸಂಖ್ಯೆ ಉಳ್ತಕ್ಕಂಥ ದೇಶಕ್ಕೆ ನಾವು ನಮ್ಮ ರಾಜ್ಯದಲ್ಲಿ ಬಹುಶಃ ನಾನು ಹೇಳಬೇಕಂದ್ರೆ ಅದರಲ್ಲೂ ವಿಶೇಷವಾಗಿ ದಕ್ಷಿಣ ಕರ್ನಾಟಕದಲ್ಲಿ ನಾವೆಲ್ಲರೂ ಪುಣ್ಯವಂತರು ಅಂತ ಹೇಳಲಿಕ್ಕೆ ಬಯಸ್ತೇನೆ. ಯಾಕಂದರೆ ನಮ್ಮ ಕರ್ನಾಟಕದಲ್ಲೇ ಹೈದರಾಬಾದ್ ಕರ್ನಾಟಕದ ಭಾಗದ ಪ್ರದೇಶಗಳ ಅಭಿವೃದ್ಧಿ ನೋಡಬೇಕು, ಬಾಂಬೆ ಕರ್ನಾಟಕದ ಭಾಗದ ಹಳ್ಳಿಗಳ ಅಭಿವೃದ್ಧಿಯನ್ನು ನೋಡಬೇಕು. ಇಲ್ಲ ಇತ್ತೀಚೆಗೆ ದೆಹಲಿಯಲ್ಲಿ ನಾನು ಕೆಲವು ಪ್ರದೇಶಗಳು ನಮ್ಮ ಕೇಂದ್ರದ ಒಂದು ನಮ್ಮ ದೇಶದ ಕೇಂದ್ರಾಡಳಿತ ಕ್ಯಾಪಿಟಲ್, ಅಲ್ಲಿ ನೀವು ಪರಿಸ್ಥಿತಿಗಳು ನೋಡಿಬಿಟ್ರೆ ನಿಜವಾಗ್ಲೂ ಇನ್ನು ಯಾವಾಗ ನಮ್ಮ ದೇಶ ಬದಲಾಗುತ್ತೆ ಅಂತಕ್ಕಂಥದ್ದು. ಎಲ್ಲೋ ಒಂದು ಕಡೆ ಎಲ್ಲ ಆಡಳಿತದ ವ್ಯವಸ್ಥೆಯಿಂದ ಬದಲಾಗಬೇಕು ಅಂತಕ್ಕಂಥದ್ದು ಅಲ್ಲ, ನಮ್ಮ ಮನಸ್ಥಿತಿಗಳು ಬದಲಾಗಬೇಕು. ನಮ್ಮ ಮನಸ್ಥಿತಿಗಳು ಬದಲಾಗದೇ ಇದ್ದರೆ ಯಾವ ಸಂಪೂರ್ಣ ಸ್ವಚ್ಛತಾ ಆಂದೋಲನ ಇರ್ಬೋದು, ಇಲ್ಲ ಅದಕ್ಕೆ ಹೊಸದಾಗಿ ಮೋದಿ ಅವರು ಮರುನಾಮಕರಣ ಮಾಡಿ ಸ್ವಚ್ಛ ಭಾರತ್ ಮಿಷನ್ ಅಂತ ಹೇಳಿರ್ಬೋದು. ಒಂದು ದಿವಸ ಎರಡು ದಿವಸ ಪೊರ್ಕೆ ಇಟ್ಕೊಂಡು ಮೋದಿ ಅವರು ಗುಡಿಸಿದ್ರೆ ಮಾತ್ರಕ್ಕೆ ಈ ದೇಶ ಗುಡಿಸೋದಕ್ಕೆ ಸಾಧ್ಯ ಇಲ್ಲ. ನಾವೆಲ್ಲರೂ ಕೈ ಜೋಡಿಸ್ಬೇಕಾಗತ್ತೆ. ನಾವು ನಮ್ಮ ಜಿಲ್ಲೆಯಲ್ಲಿ ಸಂಪೂರ್ಣವಾಗಿ ಪ್ಲಾಸ್ಟಿಕ್ ನಿಷೇಧ ಮಾಡಿದ್ದೀವಿ. ಇಡೀ ದೇಶದಲ್ಲಿ ಪ್ಲಾಸ್ಟಿಕ್ ನಿಷೇಧ ಅಂತ ಹೇಳ್ತಾರೆ, ಆದರೆ ಮ್ಯಾನುಫ್ಯಾಕ್ಚರ್ ಅಟ್ the ಸೋರ್ಸಲ್ಲೇ ಎಲ್ಲಿ ಉತ್ಪಾದನೆ ಆಗುತ್ತೆ ಅಲ್ಲೇ ಇವತ್ತು ಪ್ಲಾಸ್ಟಿಕ್ಕನ್ನು ನಿಷೇಧ ಮಾಡ್ತಕ್ಕಂಥ ಜವಾಬ್ದಾರಿ ಕೇಂದ್ರ ಸರ್ಕಾರಕ್ಕಿದೆ. ಇದೆಲ್ಲೇ ಒಂದು ಕಡೆ ಬರೀ ರಾಜಕೀಯ ಓಟ್ಗೋಸ್ಕರ ನಾವು ಬಣ್ಣ ಬಣ್ಣದ ಮಾತುಗಳನ್ನು ಆಡ್ತಕ್ಕಂಥದ್ದಕ್ಕೆ ಸೀಮಿತವಾಗಿದ್ದೀವಿ ವಿನ, ಕೇವಲ ಪ್ರಚಾರಕ್ಕೆ ಸೀಮಿತವಾಗಿದ್ದೀವಿ ವಿನ, ವಾಸ್ತವಿಕ ವಿಚಾರದಲ್ಲಿ ಕೆಲವು ಕ್ರಮಗಳು ಕೇಂದ್ರ ಸರ್ಕಾರ ತಗೋಬೇಕಾಗುತ್ತೆ. ಪ್ಲಾಸ್ಟಿಕ್ ಕವರ್ ನಮ್ಮ ಚಲಪತಿ, ನಮ್ಮ ಇವ ಇಲ್ಲೇ ಇದ್ದಾರೆ, ಎಷ್ಟು ಫೈನ್ ಹಾಕಿದ್ದೀವಿ, ಸುಮಾರು ಲಕ್ಷಾಂತರ ರೂಪಾಯಿ ಫೈನ್ ಹಾಕಿದ್ದೀವಿ. ಆದರೆ ಕೆಲವು ಹೂನಾರಗಳಲ್ಲೇ ಬರ್ತದೆ. ನಾನು ಅದಕ್ಕೆ ಆ ಹೂನಾರಗಳು ಈ ಟೋಪಿಗಳು ಹಾಕ್ಸ್ಕೊಳಕ್ಕೆ ಹೋಗೋದಿಲ್ಲ, ಬೇಡ ಅಂತ. ಆದರೆ ಅದನ್ನೇನಾದರೂ ನಾವು ನಿಷೇಧ ಮಾಡಿದ್ರೆ ಮತ್ತೆ ಅವರೆಲ್ಲ ನಮ್ಮನ್ನು ಬೈಕೊಳ್ತಾರೆ, ನಮ್ಮ ಹೊಟ್ಟೆ ಮೇಲೆ ಹೊಡೆದ್ರು ಅಂತ. ಈಗ ಆ ಪ್ಲಾಸ್ಟಿಕ್ಕು ಅದೇನೋ ಆ ಹೂನಾರಗಳು ನಾವು ಎಲ್ಲಿ ಎತ್ಕೊಂಡೋಗಿ ಇಟ್ಕೊಳೋದು ಹೇಳಿ? ನಾನು ಯಾಕೆ ಟೋಪಿ ಹಾಕ್ಸ್ಕೊಳಲ್ಲ ಅಂದರೆ, ಆ ಟೋಪಿ ಹಾಕ್ಕೊಂಡ್ಮೇಲೆ ನಾನು ಹಾಕ್ಕೊಂಡ್ಮೇಲೆ ನಾನು ಇನ್ನೊಬ್ರು ಕೊಡೋಕ್ಕಾಗತ್ತಾ ಅದನ್ನು? ನಾನು ಮನೇಲಿ ಎಲ್ಲಿ ಇಟ್ಕೋಬೇಕು ಹೇಳಿ? ಎಷ್ಟು ಟೋಪಿಗಳು ಬರ್ತಾ ಇರ್ತವೆ ದಿನ. ಕನಿಷ್ಠ ಶಾಲು ಆದರೆ ನಾವು ಇನ್ನೊಬ್ರಿಗೆ ಒಂದು ಸೆಕೆಂಡ್ ಹಾಕಿರ್ತೀವಿ, ಇನ್ನೊಬ್ರು ಬಳಕೆ ಮಾಡ್ಕೊಡ್ತಾರೆ. ಹೆಂಗಂತ ಹೇಳ್ಬಿಟ್ಟು ಮದುವೆ ಆಗೋರು ಎಲ್ಲರಿಗೂ ಟೋಪಿ ಕೊಡೋಕ್ಕಾಗಲ್ಲ ನಾವು. ಯಾರಾದರೂ ತಗೊಳ್ತಾರೆ ಹಳೆ ಟೋಪಿ ತಗೊಳ್ತಾರೆ ಶುಭವ್ರೆ. ಅದರಿಂದ ಇವೆಲ್ಲ ಕೆಲವು ನಾವು ನಿಜವಾಗ್ಲೂ ಬದ್ಧತೆಯಿಂದ ಮಾತಾಡಬೇಕಾಗತ್ತೆ. ಬರೀ ರಾಜಕಾರಣ ಅಥವಾ ಮತಗಳಿಕೆಗೆ ಸೀಮಿತವಾಗಿ ಇವತ್ತು ರಾಜಕಾರಣ ಹೋಗ್ತಾ ಇದೆ. ಇವತ್ತೇನು ನಮ್ಮ ಸ್ನೇಹಿತರು ಹೇಳಿದ್ರು, ಇವತ್ತು ಓಸ್ಯಾಟ್ನ ಸಂಸ್ಥೆ ಏನಿವತ್ತು ಮಾಡ್ತಾ ಇದೆ ಕೆಲಸ, ನಿಜವಾಗ್ಲೂ ಅದು ನಾವೆಲ್ಲರೂ ಭಾಳಷ್ಟು ಪ್ರಶಂಸೆ ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. One school at a time ಅಂತ ಹೇಳಿದ್ರೆ ಭಾಳ ಜವಾಬ್ದಾರಿಯುತವಾಗಿ, ಯಾಕೆಂದರೆ ಅದು ಪ್ರಾರಂಭ ಒಬ್ಬೊಬ್ಬರಾಗೆ. ನೋಡಿ, ಮೊನ್ನೆ ಬೆಳಗಾಮಲ್ಲಿ ಒಂದು ಆಸ್ಪತ್ರೆ ಉದ್ಘಾಟನೆ ಆಯಿತು. ಈ ದೇಶದ ರಾಷ್ಟ್ರಪತಿಗಳು ಬಂದು ಉದ್ಘಾಟನೆ ಮಾಡಿದ್ರು. KLE Sampath Kumar cancer institute ಅಂತ ಸುಮಾರು 300 ಹಾಸಿಗೆಗಳ ಆಸ್ಪತ್ರೆ ಬೆಳಗಾಮಲ್ಲಿ ಪ್ರಾರಂಭ ಆಯಿತು. ಅವತ್ತು ಉದ್ಘಾಟನೆ ದಿವಸ ಬೆಳಗ್ಗೆ ನನ್ನ ಸ್ನೇಹಿತರೊಬ್ಬರು ಅಮೇರಿಕಲ್ಲಿ ನೆಲೆಸಿದ್ದಾರೆ, ಅವರು ನನಗೆ ಫೋನ್ ಮಾಡಿದ್ರು. ಫೋನ್ ಮಾಡಿದಾಗ ನಾನು ಹೇಳಿದೆ, ಏನಪ್ಪ ಅಂದರೆ ಏನು ಸಮಾಚಾರ ಎಲ್ಲಿದೆ ಅಂದರೆ ಬೆಳಗಾಮಲ್ಲಿದ್ದೀವಿ, ಒಂದು ಪ್ರಾಬ್ಲಮ್ ಆಗಿದೆ ಅಂತ. ಸಂಪತ್ ಕುಮಾರ್ ಅಂತ ಹೇಳಿ ಸುಮಾರು 8 ಕೋಟಿ ರೂಪಾಯಿ ಹಣ ಕೊಟ್ಟಿದ್ದಾರೆ ಮತ್ತು ಅದ್ರ ಮೇಲೆ ಇನ್ನೂ ಭಾಳಷ್ಟು ಸಹಾಯ ಮಾಡಿದ್ದಾರೆ. ಆದರೆ ಇವತ್ತು ಕಾರ್ಯಕ್ರಮದಲ್ಲಿ ವೇದಿಕೆಯಲ್ಲಿ ಅವರಿಗೆ ಕೂರ್ಲಿಕ್ಕೆ ಅವಕಾಶ ಆಗ್ತಾ ಇಲ್ಲ, ನೀವು ಸ್ವಲ್ಪ ಮಾತಾಡಿ ಅಂತ ಹೇಳಿದ್ರು. ನಾನು ಹೇಳಿದೆ, ರಾಷ್ಟ್ರಪತಿಗಳ ಕಾರ್ಯಕ್ರಮ ಅಂದರೆ ಅದರದ್ದೇ ಆದಂಥ ಒಂದು ನೀತಿ ನಿಯಮಗಳಿರ್ತವೆ, ಅದರಲ್ಲಿ ಯಾರು ಕೂತ್ಕೋಬೇಕು ಕೂತ್ಕೋಬಾರ್ದು ಅಂತ ನಾವು ತೀರ್ಮಾನ ಮಾಡೋಕ್ಕಾಗಲ್ಲ. ಅಲ್ಲಿ ಅವರು ಪ್ರೋಟೋಕಾಲ್ ಆಫೀಸರ್ಸು ಅವರು ತೀರ್ಮಾನ ಮಾಡ್ತಾರೆ. ಕಷ್ಟ ಇದೆ, ಆದರೂ ಪ್ರಯತ್ನ ಮಾಡ್ತೀನಿ ಅಂಥೇಳಿ ನಾನು ಪ್ರಭಾಕರ್ ಕೋರೆ ಅವರಿಗೆ ಫೋನ್ ಮಾಡಿದೆ. ನಮ್ಮ ಅಧ್ಯಕ್ಷರು, ನಾನು ಅಧ್ಯಕ್ಷರಲ್ಲ ಅಂಥೇಳಿ ನನ್ನನ್ನು ಕೂರಿಸ್ತಾ ಇಲ್ಲ, ನಾನೇ ಒದ್ದಾಡ್ತಾ ಇದ್ದೀನಿ ಅಂಥೇಳಿ ನಾನು ಅವ್ರಿಗೆ ಕಾನ್ಫರೆನ್ಸ್ ಕಾಲ್ ಹಾಕಿ ಅವ್ರಿಗೆ ಮಾತಾಡಿಸ್ದೆ. ಆದರೆ ವೇದಿಕೆ ಮೇಲೆ ಕೂರ್ಲಿಕ್ಕಾಗಲಿಲ್ಲ. ಆದರೂ ನಂತರ ಅಲ್ಲೊಂದು ಕಡೆ ಆಸ್ಪತ್ರೆಯಲ್ಲಿ ಅಲ್ಲಿ ಒಂದು ಕಡೆ ನಮ್ಮ ನಿನ್ನೆ ನನಗೆ ಮೊನ್ನೆ ಒಂದು ಇತ್ತೀಚೆಗೆ ಒಂದು 3-4 ದಿವಸದಿಂದ ನಮ್ಮ ವೈದ್ಯಕೀಯ ಶಿಕ್ಷಣ ಸಚಿವರು ಹೇಳಿದ್ರು, ಅವರಲ್ಲಿ ಕೂತಾಗ ಇವರು ದಾನಿಗಳು ಅಂತೇಳಿ ಪಾಪ ಅವರು ಅವ್ರ ಹೆಂಡತಿ ಎಲ್ಲ ಅಮೇರಿಕಾಯಿಂದ ಬಂದಿದ್ದರು. ನಮ್ಮ ಸ್ನೇಹಿತರು ಅಮೇರಿಕಾಯಿಂದ ಬಂದಿದ್ದರು. ಅವ್ರ ಜೊತೆಯಲ್ಲಿ ಭಾಳ ಆತ್ಮೀಯರಾಗಿದ್ದರು. ಅವರು ನಮ್ಮ ಮಂತ್ರಿಗಳು ಏನು ಮಾಡಿದ್ರು, ದಾನಿಗಳಲ್ವಾ ಮಾತಾಡಲಿ ರಾಷ್ಟ್ರಪತಿಗಳಂತ ಎದ್ದು ಪಕ್ಕಕ್ಕೆ ಹೋಗಿದ್ದಕ್ಕೆ ಅವ್ರ ಆಫೀಸರ್ಸ್ ಒಪ್ಪದಿರ ಮತ್ತೆ ವಾಪಸ್ಸು ಕೂರಿಸುವಂಥ ಪರಿಸ್ಥಿತಿ ಆಯಿತು. ಅದಕ್ಕೆ ಅಲ್ಲಿಂದ ಪತ್ರ ಬಂದಿದೆ, ಬ್ರೀಚ್ ಆಫ್ ಪ್ರೋಟೋಕಾಲ್ ಅಂತ ರಾಜ್ಯ ಸರ್ಕಾರಕ್ಕೆ ಒಂದು ಪತ್ರ ಬರೆದಿದ್ದಾರೆ. ರಾಷ್ಟ್ರಪತಿಗಳ ಕಾರ್ಯಕ್ರಮದಲ್ಲಿ ಬ್ರೀಚ್ ಆಫ್ ಪ್ರೋಟೋಕಾಲ್, ಪ್ರೋಟೋಕಾಲ್ ಉಲ್ಲಂಘನೆ ಆಗಿದೆ. ಅದರಿಂದ ಈ ರೀತಿ ಆದಾಗ ಅವ್ರು ಭಾಳ ಬೇಜಾರು ಮಾಡಿಕೊಂಡ್ರು. ನಾವಿಷ್ಟೆಲ್ಲ ದಾನ ಮಾಡಿ, ಅವ್ರದ್ದು ಊರು ಬಂದು ಅಥಣಿ, ಅದೇ ಬೆಳಗಾಂ ಜಿಲ್ಲೆ ಅಥಣಿ. ನಾನು ಅದೇ ಸಮಯ ಉಪಯೋಗಿಸ್ಕೊಂಡು ಹೇಳಿದೆ, ನಮ್ಮ ಆಸ್ಪತ್ರೆ ನಾನು ಡೆವಲಪ್ ಮಾಡ್ತಾ ಇದ್ದೀನಿ, ಭಾಳ ಚೆನ್ನಾಗಿ ಆಸ್ಪತ್ರೆ ಮಾಡಬೇಕು ಅಂತಿದ್ದೀನಿ, ದಯವಿಟ್ಟು ನಮ್ಮ ಆಸ್ಪತ್ರೆಗೆ ನೀವು ಮಾಡಿ, ನಾನು ಯಾರನ್ನೂ ಕರೆಯಲ್ಲ, ಯಾರು ರಾಷ್ಟ್ರಪತಿ ಅವ್ರನ್ನೂ ಕರೆಯಲ್ಲ, ಯಾರನ್ನೂ ಕರೆಯಲ್ಲ, ಸಂಪೂರ್ಣ ಎಲ್ಲ ನಾನು ನೀವೇ ಇರ್ತೀರಾ, ನಿಮಗೆ ಗೌರವ ಸಲ್ಲಿಸೋಂಗೆ ಮಾಡ್ತೀನಿ, ನಾನು ಕರೆಯಲ್ಲ, ನಿಮ್ಗೆ ಎಲ್ಲಿ ಗೌರವ ಇದೆ ಅಲ್ಲಿ ನೀವು ಬಂದು ದಾನ ಮಾಡಿ ಒಳ್ಳೇದು ಮಾಡಿ ಅಂತ ನಾನು ಅವತ್ತೇ ಅಪ್ಲಿಕೇಶನ್ ಹಾಕಿದೆ ಅವ್ರಿಗೆ. ಅವ್ರು ಹೇಳಿದ್ರು ನಾನು ಭೇಟಿ ಮಾಡ್ತೀನಿ, ನಿಮ್ಮನ್ನು ಭೇಟಿ ಮಾಡಿ ಹೋಗ್ತೀನಿ ಅಮೇರಿಕಕ್ಕೆ ಅಂತಿದ್ರು. ಆದರೆ ವಿಪರ್ಯಾಸ ಏನು ಅಂತ ಹೇಳಿದ್ರೆ ಆಶ್ಚರ್ಯ ಆಗುತ್ತೆ. ಅವರು ತಕ್ಷಣ ಬೇಗ ಅಮೇರಿಕಾಗೆ ಹೊಟ್ಟೋದ್ರು. ನಾನು ಮತ್ತೆ ನನ್ನ ಸ್ನೇಹಿತನ ಫೋನ್ ಮಾಡಿದಾಗ ಇಲ್ಲ ಅರ್ಜೆಂಟ್ ಬಂದ್ಬಿಟ್ವಿ ಅಂದರು. ಮತ್ತು ವಾಟ್ಸಪ್ ಗ್ರೂಪ್ ಮಾಡಿದ್ರು. ಮತ್ತು ಅವ್ರ ಜೊತೆ ಕಾನ್ಫರೆನ್ಸ್ ಕಾಲಲ್ಲಿ ಮಾತಾಡಿದೆ. ಅವ್ರ ಆರೋಗ್ಯದಲ್ಲಿ ಸ್ವಲ್ಪ ಏರ್ಪೇರಿತ್ತು. ಆದರೂ ನಾನಾದರೂ ನಮ್ಮ ಎಲ್ಲ ವೀಡಿಯೋಸ್ ಎಲ್ಲ ಅವ್ರಿಗೆ ಕಳಿಸ್ಕೊಟ್ಟೆ. ನಮ್ಮ ಸ್ಟೇಡಿಯಮ್ದು, ಚಿಂತಾಮಣಿದು, ಚಿಕ್ಕಬಳ್ಳಾಪುರದ್ದು ಎಲ್ಲ ವೀಡಿಯೋಸ್ ಕಳಿಸ್ಕೊಟ್ಟೆ. ನಾನು ಏನು ವಾಕ್ ಥ್ರೂಸ್ ಮಾಡಿಸಿದ್ದೆ. ಆದರೆ ಅವರು ಆಯಿತು ನಾನು ಮಾತಾಡ್ತೀವಿ ನೋಡೋಣ ಅಂತ ಹೇಳಿ ಹೇಳಿದರು. ಮೊನ್ನೆ ನಾನು ನಮ್ಮ ಗ್ಲೋಬಲ್ ಕೂತು ನಮ್ಮ ಮುಖ್ಯ ಕಾರ್ಯದರ್ಶಿಗಳು, ನಮ್ಮ IAS officer ಮುಖ್ಯ ಕಾರ್ಯದರ್ಶಿಗಳ ಜೊತೆ ಕೂತಾಗ ನಾನು ಅದು ಕೇಳಿದೆ, ಏನೋ ಬ್ರೀಚ್ ಆಫ್ ಪ್ರೋಟೋಕಾಲ್ ಅಂತ ಇದ್ರು ಮುಖ್ಯಮಂತ್ರಿಗಳ ಹತ್ರ. ಅದನ್ನು ಕೇಳಿದೆ, ಏನು ಅಂದಾಗ ಈ ರೀತಿ ಏನೋ ರಾಷ್ಟ್ರಪತಿಗಳಿಂದ ಬಂದಿದೆ ಅವರ ಕಚೇರಿಯಿಂದ ಅಂತ ಹೇಳಿದ್ರು. ಅವಾಗ ತೋರಿಸ್ದೆ, ನೋಡಿ ಪಾಪ ಇವರು ಸಂಪತ್ ಕುಮಾರ್ ಅಂತ ಹೇಳಿ ನಾನು ವಾಟ್ಸಪ್ಪಲ್ಲಿ ಇದ್ದಿದ್ದನ್ನು ಇಂಥವರೇ ಪಾಪ ನೋಡಿ ಅಂಥೇಳಿ ತೋರಿಸಿ ಹೇಳಿದೆ, ನೋಡಿ ವಿಧಿ ಯಾವ ರೀತಿ ಇರ್ತದೆ ಅಂತ ಹೇಳಿ. ನಾನು ಅವ್ರಿಗೆ ತೋರಿಸಿ ಇನ್ನೂ 2-3 ನಿಮಿಷ ಆಗಿಲ್ಲ, ಅದೇನು ಕೋಇನ್ಸಿಡೆನ್ಸು ಗೊತ್ತಿಲ್ಲ, ತಕ್ಷಣ ನನ್ನ ಫ್ರೆಂಡಿಂದ ವಾಟ್ಸಪ್ ಕಾಲ್ ಬಂತು ವೇದಿಕೆ ಮೇಲಿದ್ದಾಗ. ಏನು ಅಂತ ಹೇಳಿದ್ರೆ, ಸುಧಾಕರ್ ಬ್ಯಾಡ್ ನ್ಯೂಸ್ ಅಂತ ಹೇಳಿ. ಏನು ಅಂದರೆ ನಿನ್ನೆ ತಾನೇ ಸಂಪತ್ ಕುಮಾರ್ ತೀರ್ಕೊಂಬಿಟ್ರು ಅಂತ. ನನಗೆ ಭಾಳ ನೋವಾಗೋಯ್ತು. ಯಾಕಂದರೆ ನನಗೆ ಅವರು ಬರೀ ಒಂದೆರಡು ಸತಿ ಮಾತಾಡಿದ್ದೆ. ಆದರೆ ನಾನು ತಕ್ಷಣ ನಮ್ಮ ಚೀಫ್ ಸೆಕ್ರೆಟರಿಗೆ ನೋಡಿ ಮೇಡಮ್ ಈಗ ತಾನೇ ಅವ್ರ ಬಗ್ಗೆ ಮಾತಾಡಿದೆ ನೋಡಿ, ಅವ್ರು ನಿನ್ನೆ ತೀರ್ಕೊಂಡ್ಬಿಟ್ರಂತೆ ಅಮೇರಿಕಲ್ಲಿ. ನನಗೆ ಅವ್ರಿಗೆ ಅಷ್ಟು ವಯಸ್ಸಾಗಿತ್ತು ಅಂತ ಗೊತ್ತಿರಲಿಲ್ಲ, ಅವ್ರಿಗೆ 84 ವಯಸ್ಸಾಗಿತ್ತು ಅಂತ. ಅವರು ಪಾಪ ಅಥಣಿಯಲ್ಲಿ ಅವರ ಊರಲ್ಲಿ ಶಾಲೆಗಳಿಗೆ ಮಾಡಿರ್ತಕ್ಕಂಥ ಕೆಲಸದ ಬಗ್ಗೆ ಎಲ್ಲ ನನಗೆ ಫೋಟೋ ಹಾಕಿದ್ರು. ಅವರು ನನಗೆ ಹೇಳಿದ್ರು, ನಮ್ಮ ಊರಲ್ಲಿ ಭಾಳಷ್ಟು ಶಾಲೆಗಳನ್ನು ಅಭಿವೃದ್ಧಿ ಮಾಡಿದ್ದೀವಿ ಅಂತ. ಸುಮಾರು 50-55 ವರ್ಷಗಳ ಹಿಂದೆ ಅವರು ಅಮೇರಿಕಲ್ಲಿ ಹೋಗಿ ನೆಲೆಸಿರ್ತಕ್ಕಂಥದ್ದು. ಅದರಿಂದ ನಾನು ಯಾಕೆ ಇವೆಲ್ಲ ಹೇಳ್ತಾ ಇದ್ದೀನಿ ಅಂದರೆ, ಇವರೆಲ್ಲರೂ ಈ ಮಣ್ಣಲ್ಲಿ ಹುಟ್ಟಿ ಇಲ್ಲಿಂದ ಮಾಧ್ಯಮದಲ್ಲಿ ಓದಿ ಎಲ್ಲೋ ದೂರದ ಅಮೇರಿಕಾ, ಬೇರೆ ಬೇರೆ ಯುರೋಪ್ ದೇಶ, ಬೇರೆ ಬೇರೆ ದೇಶಗಳಲ್ಲಿ ನೆಲೆಸಿ ನಮ್ಮ ಊರಿಗೆ ನಮ್ಮ ಶಾಲೆಗೆ ಏನಾದರೂ ಮಾಡಬೇಕು ಅಂತ ಹೇಳಿ ಬಂದಂಥದ್ದನ್ನು ನಾವು ಅವರನ್ನು ಭಾಳ ಆತ್ಮೀಯವಾಗಿ ಸ್ವಾಗತ ಮಾಡಬೇಕು. ಅವ್ರಿಗೆ ಏನೇನು ಸೌಲಭ್ಯ ಬೇಕು, ಸೌಕರ್ಯ ಬೇಕು, ಅದನ್ನೆಲ್ಲ ಕೊಡುವಂಥದ್ದು ಜವಾಬ್ದಾರಿ ನಮ್ಮೆಲ್ಲರ ಮೇಲೆ ಇರ್ತದೆ.
ಈಗ ನಾನು ಆಗಲೇ ಬಂದಾಗ ಟಾಯ್ಲೆಟ್ ನೋಡ್ಕೊಂಡು ಬಂದೆ. ಈಗ ಇವತ್ತು ನೋಡಿರೋಣ, ಇವತ್ತು ನಾನು ಏನಪ್ಪ ಮಕ್ಕಳು ಇಲ್ಲಿ ಇದ್ದೀರಾ ನೀವು, ಏನಮ್ಮ ಟಾಯ್ಲೆಟ್ ಇವತ್ತು ಹೆಂಗಿದೆ ಅನ್ನೋದನ್ನ ಫೋಟೋಸ್ ಎಲ್ಲ ತೆಗೆದಿಟ್ಕೋಬೇಕು. ಮಂಜುನಾಥ್ ಅವರೇ, ನಮ್ಮ ಹೆಡ್ ಮಾಸ್ಟರ್ ಮಂಜುನಾಥ್ ಅವರು, ಶಿಕ್ಷಕ ಶಿಕ್ಷಕಿಯರು ಫೋಟೋ ಇಟ್ಕೋಬೇಕು. ನಾನು ಒಂದು ಹೇಳ್ತೀನಿ, ಇವತ್ತು ಏನಾಗಿದೆ, ಟಾಯ್ಲೆಟ್ ಮನೆಗಳಲ್ಲಿ ನಾವೇ ಕ್ಲೀನ್ ಮಾಡ್ಕೋಬೇಕು. ಎಲ್ಲರ ಮನೆಯಲ್ಲೂ ಕೆಲಸದವ್ರು ಅವರು ಬರ್ಲಿಕ್ಕೆ ಸಾಧ್ಯ ಇಲ್ಲ. ಶಾಲೆಯಲ್ಲೂ ಅಷ್ಟೇ, ನೀವೆಲ್ಲ ಅವ್ರ್ಯಾರೋ ಮಾಡ್ತಾರೆ ಮತ್ತೊಂದು ಮಾಡ್ತಾರೆ ಅಂಥೇಳಿ ಒಂದು ರೀತಿ ಮಕ್ಕಳು ಮಾಡೋದು ತಪ್ಪು ಅಂತೇಳಿ ಭಾಳಷ್ಟು ಜನ ಮಾತಾಡ್ತಾರೆ. ಹೌದು, ಮಕ್ಕಳ ಕೈಯಲ್ಲೇ ನೇರವಾಗಿ ಮಾಡಿಸುವಂಥದ್ದು ತಪ್ಪಿದೆ, ನಾನು ಅದನ್ನು ಒಪ್ಕೊಳ್ತೇನೆ. ಆದರೆ ನಾನು ಹೇಳ್ತಕ್ಕಂಥದ್ದು, ಶಾಲಾ ಶಿಕ್ಷಕ ಶಿಕ್ಷಕಿಯರು ಮಕ್ಕಳಿಗೆ ನೀವು ಮುಂದೆ ನಿಂತು, ನೀವು ಕೈಯಲ್ಲಿ ಪೊರಕೆ ಇಟ್ಕೊಂಡು, ನೀವು ಇನ್ನೊಂದು ಇಟ್ಕೊಂಡು ಮಕ್ಕಳಿಗೆ ನೀರು ಹಾಕಿ ನಾನು ಕ್ಲೀನ್ ಮಾಡ್ತೀನಿ ಅಂತ ನೀವು ಮುಂದೆ ನಿಂತು ಕ್ಲೀನ್ ಮಾಡಿಸುವಂಥದ್ದು, ಆ ಸ್ವಚ್ಛತೆ ಬಗ್ಗೆ ಅರಿವು ಮೂಡಿಸ್ತಕ್ಕಂಥದ್ದು ನೀವು ಮಾಡಿದಾಗ, ಇವತ್ತೇನು ಸ್ವಚ್ಛ ಭಾರತ್ ಮಿಷನ್ನು ಬೇರೆ ಬೇರೆ ಯೋಜನೆಗಳಲ್ಲಿ ಇವತ್ತು ಮನೆಗಳಲ್ಲಿ ಹಳ್ಳಿಯಿಂದ ಬರ್ತಕ್ಕಂಥ ಮಕ್ಕಳು, ಟೌನಲ್ಲಿ ಇರ್ತಕ್ಕಂಥ ಮಕ್ಕಳಿಗೆ ಮನೆಯಲ್ಲಿ ಶೌಚಾಲಯಗಳು ನಿರ್ಮಾಣ ಆಗಿದೆ. ಅದನ್ನು ಬಳಸುವಂಥದ್ದಕ್ಕೆ ತಮ್ಮ ತಂದೆ ತಾಯಿಗಳಿಗೆ ಅವರಿಗೆ ಹೇಳ್ಕೊಡ್ಲಿಕ್ಕೆ ಸಾಧ್ಯ ಆಗುತ್ತೆ. ನಿಮ್ಮ ಶಾಲೆಯಲ್ಲಿ ಇರ್ತಕ್ಕಂಥ ಶೌಚಾಲಯಗಳನ್ನು ನೀವು ಸ್ವಚ್ಛವಾಗಿ ಇಟ್ಕೊಳ್ತಕ್ಕಂಥದ್ದು ನಾವು ನೀವು ಕಲಿಬೇಕು. ಸರ್ಕಾರಗಳು ಇವತ್ತು ಭಾಳಷ್ಟು ಹಿಂದೆಯಿಂದ ಇವತ್ತು ಕೊಳಚೆ ನಿರ್ಮೂಲನಾ ಮಂಡಳಿಯಿಂದ ಪಬ್ಲಿಕ್ ಟಾಯ್ಲೆಟ್ಸನ್ನು ಮಾಡಿದೆ. ನಿರ್ಮಲ ಟಾಯ್ಲೆಟ್ ಅಂತೇಳಿ ಬೆಂಗಳೂರಿನಲ್ಲಿ ಎಲ್ಲ ಕಡೆ ಮಾಡಿದ್ದಾರೆ. ಆದರೆ ನೋಡಿದಾಗ ಒಳಗೆ ಹೋಗ್ಲಿಕ್ಕೆ ಆಗೋದಿಲ್ಲ. ಯಾಕಂದರೆ ಇದು ನಾವು ಕಲಿಬೇಕು ಬದಲಾವಣೆ. ನೋಡಿ, ಇವತ್ತು ಒಳ್ಳೆ ಗ್ರಾನೈಟ್ ಹಾಕಿದ್ದಾರೆ, ಕ್ಲಾಸ್ ರೂಮ್ ಎಲ್ಲ ಗ್ರಾನೈಟ್ ಹಾಕಿ ಎಲ್ಲ ಮಾಡಿದ್ದಾರೆ. ನಾಳೆ ಬೆಳಗ್ಗೆ ನಾವು ಅದನ್ನು ಸರಿಯಾದ ರೀತಿ ಉಪಯೋಗಿಸ್ತೀರಾ, ನಾವು ಏನಾದರೂ ಅದ್ರ ಮೇಲೆ ತೂಕ ಹಾಕಿ ಮತ್ತೊಂದು ಹಾಕಿ ಹಾಳು ಮಾಡಿದ್ರೆ ಏನಕ್ಕೆ ಉಪಯೋಗ ಬರ್ತದೆ? ಇವೆಲ್ಲ ನಾವು ಬೆಂಚ್ಗಳು, ಇವತ್ತು ಟೇಬಲ್ಸು, ಇವತ್ತು ಮಾಡ್ಯುಲರ್, ಇವತ್ತು ಟೇಬಲ್ಸ್ ಎಲ್ಲ ಮಾಡಿಸಿದ್ದಾರೆ. ಇವತ್ತು ಬನ್ನಿ, ಇವತ್ತು ನಮ್ಮ ಕಾಲೇಜುಗಳಲ್ಲೇ ತೋರಿಸ್ತೀನಿ, ಹಳೆಯ ಕಾಲದ್ದು, ಓಬ್ರಾಯನ್ ಕಾಲದ್ದು ಬೆಂಚ್ಗಳು, ಆ ಕಬ್ಬಿಣದ್ದು ಕಾಸ್ಟ್ ಐರನ್ ಬೆಂಚ್ಗಳಿದ್ದಾವೆ. ಈಗ ಇದು ಭಾಳ ಏನೋ ಮಾಡ್ಯುಲರ್ ಟೇಬಲ್ಸ್ ಇದು, ಅದ್ರ ಮೇಲೆ ಬರೆಯುವಂಥದ್ದು ರಾಮ ಕೃಷ್ಣ ಅನ್ನೋದು, ಇಲ್ಲಾರ ಇನ್ಯಾರೋ ಹುಡುಗರ ಹೆಸರು ಬರೆಯೋದು, ಇನ್ನೊಂದು ಗೀಚೋದು, ಅರ್ಥ ಆಯ್ತಲ್ಲ, ಡಿವೈಡರ್ ಇಟ್ಕೊಂಡು ಗೀಚೋದು, ಇವ್ಯಾವುದು ಮಾಡಬಾರ್ದು. ಇವೆಲ್ಲ ನಾವೇ ನಮ್ಮದು ಅಂತ, you have to own it. ಅಂದರೆ ನಿಮ್ಮದು, ನಿಮ್ಮ ಸ್ವಂತದ್ದು ಅಂತ ನೀವು ಅದನ್ನು ಯಾವ ರೀತಿ ನಿಮ್ಮ ಸ್ವಂತ ವಸ್ತುಗಳನ್ನು ನೀವು ಕಾಪಾಡ್ಕೊಳ್ತೀರಾ, ಆ ರೀತಿ ನೀವು ಇವತ್ತು ಶಾಲೆಯಲ್ಲಿರ್ತಕ್ಕಂಥ ಪ್ರತಿಯೊಂದನ್ನು ನೀವು ಸ್ವಂತದ್ದು ಅಂತಕ್ಕಂಥ ರೀತಿಯಲ್ಲಿ ನೋಡಿದಾಗ ಮಾತ್ರ ನಾವೆಲ್ಲ ಜವಾಬ್ದಾರಿಯುತವಾದಂಥ ನಾಗರಿಕರಾಗಲಿಕ್ಕೆ ಸಾಧ್ಯ ಆಗುತ್ತೆ. ಅಷ್ಟು ಮಾತಾಡ್ತಾ ಇದ್ದಾರೆ ಜನ. ಕೇವಲ ರಾಜಕಾರಣಕ್ಕೆ ಮಾತಾಡೋರ ಬಗ್ಗೆ ನಾನು ಮಾತಾಡೋಕೆ ಹೋಗೋದಿಲ್ಲ. ಆದರೆ ನಿಜವಾಗ್ಲೂ ನಮ್ಮ ದೇಶ ಪ್ರೇಮ ಯಾವ ರೀತಿ ಇರ್ತದೆ, ಆ ರೀತಿ ನಮ್ಮ ಭಾಷೆ ಮೇಲೆ ನಮ್ಮ ಪ್ರೇಮ ಇರೋ ಜೊತೆಗೆ ನಮ್ಮ ವಸ್ತುಗಳ ಮೇಲೆ ಯಾವ ರೀತಿ ಪ್ರೇಮ ಇರ್ತದೆ, ಆದರೆ ನಾವು ಓದ್ತಕ್ಕಂಥ ಶಾಲೆ ಮೇಲೆ ಇರ್ಬೋದು, ನಮ್ಮ ಊರಿನ ಬಗ್ಗೆ ಇರ್ಬೋದು, ನಮ್ಮ ಗ್ರಾಮದ ಬಗ್ಗೆ ಇರ್ಬೋದು, ನಮ್ಮ ಮನೆಯ ಬಗ್ಗೆ ಇರ್ಬೋದು, ಇವೆಲ್ಲವನ್ನ ನಾವು ಪ್ರತಿಯೊಂದು ನಮ್ಮದೇ ಅಂತಕ್ಕಂಥ ಭಾವನೆಯಲ್ಲಿ ನೀವು ಮಕ್ಕಳು ಇದನ್ನು ಮೈಗೂಡಿಸ್ಕೊಂಡು ಇದನ್ನು ನೀವು ರೂಢಿ ಮಾಡ್ಕೋಬೇಕು.
ಇದು ರೂಢಿ ಮಾಡಿಕೊಂಡಾಗ ಮಾತ್ರ ನಾವು ಜವಾಬ್ದಾರಿಯುತವಾಗಿ ಇಷ್ಟೆಲ್ಲ ಪಾಪ ದೂರದ ಊರುಗಳಿಂದ ಬಂದು ನಮ್ಮೂರು ಅಂಥೇಳಿ ಏನಾದರೂ ಮಾಡಿದಾಗ ಅದಕ್ಕೆ ಇನ್ನೊಂದು 6 ತಿಂಗಳು ಒಂದು ವರ್ಷ ಆದಮೇಲೆ ಬರ್ತಾರೆ ಅವ್ರ ಊರಿಗೆ. ಅವತ್ತು ಒಂದು ವಿಸಿಟ್ ಮಾಡಿದಾಗ ಏನಪ್ಪ ಅವತ್ತು ಇಷ್ಟು ಜನ ಮಾಡಿಕೊಟ್ವಿ, ನಮ್ಮವ್ರು ಬಳಸ್ಕೊಳ್ಳಿಲ್ವಲ್ಲ, ಉಪಯೋಗಿಸ್ಕೊಳ್ಳಿಲ್ಲ ಅಂತಕ್ಕಂಥ ಅವ್ರಿಗೆ ನೋವಾಗ್ತಕ್ಕಂಥದ್ದಾಗುತ್ತೆ. ಯಾರಿಗೂ ಸುಮ್ಮನೆ ದುಡ್ಡು ಬರೋದಿಲ್ಲ. ಯಾರು ಅವರು ಬೆವರು ಸುರಿಸಿ ಕಷ್ಟಪಟ್ಟು ಅವರು ವಿದ್ಯಾವಂತರಾಗಿ ದೂರದ ದೇಶಗಳಲ್ಲಿ ತಮ್ಮವರನ್ನು ಬಿಟ್ಟು ದೂರದಲ್ಲಿ ನೆಲೆಸಿ ಇವತ್ತು ನಮ್ಮವ್ರಿಗಾಗಿ ನಾವಿಷ್ಟು ಮಾಡಿದಾಗ ಅದನ್ನು ಉಪಯೋಗ ಮಾಡ್ಕೊಳ್ಳಿಲ್ವಲ್ಲ ಅಂತಕ್ಕಂಥದ್ದಾಗುತ್ತೆ. ಅದರಿಂದ ಇವೆಲ್ಲ ತಾವು ಭಾಳ ಜವಾಬ್ದಾರಿಯುತವಾಗಿ ನಡ್ಕೋಬೇಕಾಗತ್ತೆ. ನಾವು ಹಿಂದೆ ಈಗ ನಮ್ಮ ತಂದೆಯವರೇ ಇದಕ್ಕೆ ಪ್ರಾರಂಭ ಮಾಡಿರ್ತಕ್ಕಂಥದ್ದು ಅಂತ ಶಾಲೆ ಇದು. ನಾವು ಹಿಂದೆ ಎಲ್ಲ ನನ್ನ ಕೈಲಾದಷ್ಟು ನಾವು ಇವತ್ತು ಇಲ್ಲಿ ಸಹಾಯವನ್ನು ಮಾಡ್ತಕ್ಕಂಥ ಕೆಲಸ ಮಾಡಿದೆ ಎರಡು ಅವಧಿಯಲ್ಲಿ. ಈಗ ಮೊನ್ನೆ ಟ್ರಿನಿಟಿ ಫೌಂಡೇಶನ್ ಅಂತಕ್ಕಂಥ ಸಂಸ್ಥೆಯವರ ಮುಖಾಂತರ ಸುಮಾರು 18 ಕಂಪ್ಯೂಟ್ರು, 18 ತಾನೆ, ಆಮೇಲೆ ಸೋಲಾರ್, ಅದಕ್ಕೆ ವಿದ್ಯುತ್ ಬಳಕೆ ಕಮ್ಮಿ ಆಗಲಿ ಅಂಥೇಳಿ ಸೋಲಾರ್ ಪ್ಯಾನಲ್ಸ್ ಹಾಕಿದ್ದಾರೆ. ಇವೆಲ್ಲ ಮಾಡಿ ಮತ್ತು ತರಬೇತಿಯನ್ನು ಕೊಟ್ಟಿದ್ದಾರೆ ಅಂತ ಕಾಣುತ್ತೆ. ಟೀಮ್ ಬಂದಿತ್ತಲ್ಲಮ್ಮ ಇಲ್ಲಿ. ಮತ್ತೆ ಆದರ್ಶ ಶಾಲೆ, ಇದ್ರ ಜೊತೆಯಲ್ಲಿ ನಾವು ನಮ್ಮ ಗುಡಿಬಂಡೆಯಲ್ಲೂ 2 ಶಾಲೆಗಳಲ್ಲಿ ಮಾಡಿರ್ತಕ್ಕಂಥದ್ದಿದೆ. ಈಗ ವೇಮಗಲ್ಲಲ್ಲಿ ಮಾಡ್ತಾ ಇದ್ದಾರೆ. ನಾನು ಮತ್ತೆ ಈ ಕಡೆ ಮಾಡಬೇಕು ಅಂತ ಅವರಿಗೆ ಒತ್ತಾಯ ಮಾಡ್ತಾ ಇದ್ದೀನಿ. ಜೊತೆಗೆ ಈ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಅನುದಾನದಲ್ಲಿ ನಾವು ಸ್ಮಾರ್ಟ್ ಟಿವಿ ಕೊಡಿಸಿದ್ದೀವಿ. 75 ಇಂಚು smart TV with content with UPS. ಸುಮಾರು 1,75,000ದಲ್ಲಿ ನಾವು ಈಗಾಗಲೇ ಸುಮಾರು 20 ಕೊಟ್ಟಿದ್ದೀವಿ. ಈ ವರ್ಷ ಒಂದು 9, ಒಟ್ಟು 27, 28, 29 ಇಡೀ ಚಿಂತಾಮಣಿ ತಾಲೂಕಿನ ಎಲ್ಲ ಪ್ರೌಢಶಾಲೆಗಳಿಗೆ ಕೊಡುವಂಥ ಕೆಲಸ ಮಾಡಿದ್ದೀವಿ. ಈಗ ಮತ್ತೆ ಕೆಲವು ಶಾಲೆಗಳಲ್ಲಿ ಸಂಖ್ಯೆ, ವಿದ್ಯಾರ್ಥಿಗಳ ಸಂಖ್ಯೆ ಹೆಚ್ಚಿರ್ತಕ್ಕಂಥ ಕಡೆ ಎರಡೆರಡು ಕೊಡಬೇಕು ಅಂತ ಮಾಡ್ತಾ ಇದ್ದೀವಿ. ನಾನೀಗಾಗಲೇ ನನ್ನ ಶಾಸಕರ ಅನುದಾನದಲ್ಲಿ ಕಳೆದ 2023-4ನೇ ಅವಧಿಯಲ್ಲಿ 2 ಕೋಟಿ ಸಂಪೂರ್ಣವಾಗಿ ಯಾರು ಅವರ ತಪ್ಪು ಅಲ್ಲದೇ ಇದ್ರೂ ಕೂಡ ಅವರು ವಿಕಲಚೇತನರಾಗಿದ್ದಾರೆ, ಅವರಿಗೆ ತ್ರಿಚಕ್ರ ವಾಹನ ಕೊಡುವಂಥದ್ದಕ್ಕೆ ರಾಜ್ಯದಲ್ಲೇ ಯಾರೂ ಪರ್ಮಿಷನ್ ಅನುಮತಿ ತಗೊಂಡಿಲ್ಲ. ನಾನು ವಿಶೇಷವಾಗಿ ಅನುಮತಿ ತಗೊಂಡು ಸಂಪೂರ್ಣವಾಗಿ ಶಾಸಕರ ಪ್ರದೇಶ ಅಭಿವೃದ್ಧಿ ಅನುದಾನವನ್ನು ಅದಕ್ಕೆ ಕೊಟ್ಟಿದ್ದೀನಿ. ಟೆಂಡರ್ ಪ್ರಕ್ರಿಯೆ ಆಗಿದೆ. ಅದು ಒಬ್ಬರು ಸಿಂಗಲ್ ಟೆಂಡರ್ ಆಗಿರೋದ್ರಿಂದ ರೀಟೆಂಡರ್ ಮಾಡ್ತಾ ಇದ್ದಾರೆ. ಆ ರೀತಿ ಕೊಡ್ತಾ ಇದ್ದೀನಿ. ಈಗ 2024-25ನೇ ಸಾಲಿನ ಅನುದಾನ ನಾನು ಇನ್ನೂ ಬಳಸಿಲ್ಲ. ಅದರಲ್ಲಿ ನಾನು ಕಂಪ್ಯೂಟರ್ಸ್ ಕೊಡೋಣ, ಶಾಲೆಗಳಲ್ಲಿ ಒಂದೊಂದು 10-10 ಕಂಪ್ಯೂಟರ್ ಅಥವಾ 5-5 ಕಂಪ್ಯೂಟರ್ ಕೊಡೋಣ, ಕಂಪ್ಯೂಟರ್ ಎಜುಕೇಷನ್ ಆಗಲಿ ಅಂಥೇಳಿ ಅದಕ್ಕೆ ಯೋಚನೆ ಮಾಡಿದ್ದೆ. ಈಗಾಗಲೇ ನಾವು ನಿನ್ನೆ ಒಬ್ಬರು ಸ್ನೇಹಿತರು ನಮ್ಮ ಚಿಂತಾಮಣಿಯವರು, ನಾನು ಹೆಸರೆಲ್ಲ ಹೇಳಕ್ಕೆ ಹೋಗೋದಿಲ್ಲ ಈಗ, ಅವರು ಕಡೆಯವ್ರು ಬರಬೇಕಿತ್ತು, ಇನ್ನೂ ಬಂದಿಲ್ಲ ಅವರು. ಅವರು ಕೂಡ ಅವರು ಓದಿರ್ತಕ್ಕಂಥ ಶಾಲೆಗೆ ಏನಾದರೂ ಮಾಡಬೇಕು, ಈ ಶಾಲೆಗಳಿಗೂ ಮಾಡಬೇಕು ಅಂತ ಹೇಳಿ ಭಾಳ ದೊಡ್ಡ ಮಟ್ಟದಲ್ಲಿ ಆಸ್ಪತ್ರೆಗೂ ನಾವು ಸಹಾಯ ಮಾಡ್ತೀವಿ, ಮತ್ತು ಕುಡಿಯೋ ನೀರಿನ, ಶುದ್ಧ ಕುಡಿಯೋ ನೀರಿನ ಘಟಕಗಳನ್ನು ಮಾಡಿಕೊಡ್ತೀವಿ ಅಂಥೇಳಿ ಸುಮಾರು ನಿನ್ನೆ ಒಂದು 3 ಗಂಟೆ ಹೊತ್ತು ನಾನು ಅವ್ರ ಜೊತೆ ಚರ್ಚೆ ಮಾಡಿ ನಮ್ಮ ಚಿಂತಾಮಣಿಯಲ್ಲಿ ನಾನು ಮಾಡ್ತಾ ಇರ್ತಕ್ಕಂಥ ಅಭಿವೃದ್ಧಿ ಕೆಲಸಗಳ ಎಲ್ಲ ವಿಡಿಯೋಗಳನ್ನು ನಾನು ಅವ್ರಿಗೆ ತೋರಿಸಿ ಅವ್ರು ಭಾಳ ಖುಷಿಪಟ್ಟರು. ಭಾಳ ಅವರು ಇವತ್ತು ಒಳ್ಳೆ ಒಂದು ಉದ್ಯಮ ಮಾಡಿಕೊಂಡು ಚೆನ್ನಾಗಿದ್ದಾರೆ ಅಂತ ಅವರು ಇವತ್ತು ಮುಂದೆ ಬರ್ತಾ ಇದ್ದಾರೆ. ಈಗ ಮತ್ತೊಂದು ಸಂಸ್ಥೆಯವರು ಈಗ ಬಂದಿದ್ದಾರೆ, ಈಗ ಇಲ್ಲಿ ಕೂತಿದ್ದಾರೆ, ಅವ್ರ ಹತ್ರ ಈಗ ಆಮೇಲೆ ಮಾತಾಡಬೇಕು. ಅವರು ಯಗಕೋಟೆಯಲ್ಲಿ ಶಾಲೆಗೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಮತ್ತೆ ಫಿಲ್ಟರ್ಗಳು ಇವತ್ತು ಸಣ್ಣ ಮಗು, ಹುಟ್ಟಿದ ಮಗು ಮುಂದೆ ನೀವು ಫೋನ್ ಇಟ್ಟರೆ ತಾಯಿ ಕಡೆ ಗಮನ ಇರಲ್ಲ, ಫೋನ್ ಕಡೆ ಗಮನ ಹೋಗುತ್ತೆ. ಆ ರೀತಿ ಇವತ್ತು ಒಂದು ತಂತ್ರಜ್ಞಾನ ತನ್ನ ಕಡೆ ಎಲ್ಲರನ್ನ ಸೆಳೀತಾ ಇದೆ. ಅಂತ ಸಂದರ್ಭದಲ್ಲಿ ಕಂಪ್ಯೂಟರ್ ಕಲಿಯುವಂಥದ್ದು, ನಿಮ್ಗೇನು ವಯಸ್ಸಾಗಿದೆ, ನಾನು ಕಂಪ್ಯೂಟರ್ ಬಗ್ಗೆ ಕಲಿಯುವಂಥದ್ದು ಅವಶ್ಯಕತೆ ಇಲ್ಲ ಅನ್ಕೋಬಾರ್ದು, ಕಲಿಬೇಕು ನೀವು. ನಾನು ಯಾಕೆ ಇದು ಹೇಳ್ತಾ ಇದ್ದೀನಿ ಅಂದರೆ, ಇತ್ತೀಚೆಗೆ ಕಳೆದ ವರ್ಷ ನವೆಂಬರ್ ಡಿಸೆಂಬರಲ್ಲಿ ಏನು ಇನ್ಫಾರ್ಮೇಷನ್ ಟೆಕ್ನಾಲಜಿ ಒಂದು ಸಮಾವೇಶ ಆಯಿತು ಬೆಂಗಳೂರಲ್ಲಿ. ನನ್ನನ್ನು ಅತಿಥಿಯಾಗಿ ಕರೆದ್ರಲ್ಲಿ ಟಾಟಾ ಕನ್ಸಲ್ಟೆನ್ಸಿ ಸರ್ವಿಸಸ್ ಅವರು 25ನೇ ವರ್ಷ ಸತತವಾಗಿ ನಗರ ಪಾಲಿಕೆಗಳ ಪ್ರದೇಶಗಳನ್ನು ಹೊರತುಪಡಿಸಿ ಮಿಕ್ಕ ಇಡೀ ದೇಶದ ಎಲ್ಲ ಶಾಲೆಗಳ 8ನೇ ತರಗತಿಯಿಂದ 12ನೇ ತರಗತಿವರೆಗೂ, ಅಂದರೆ PUCವರೆಗೂ ಮಕ್ಕಳಿಗೆ ಕ್ವಿಜ್ ಕಾಂಪಿಟಿಷನ್, ಕ್ವಿಜ್ ಅಂದರೆ ಇನ್ಫಾರ್ಮೇಷನ್ ಟೆಕ್ನಾಲಜಿ, ಮಾಹಿತಿ ತಂತ್ರಜ್ಞಾನದ ಬಗ್ಗೆ ಕ್ವಿಜ್ ಕಾಂಪಿಟಿಷನ್ 25 ವರ್ಷಗಳಿಂದ ಮಾಡ್ತಾ ಇದ್ದಾರೆ. ದೊಡ್ಡ ಮಟ್ಟದಲ್ಲಿ ಬಹುಮಾನ ಕೊಡ್ತಾರೆ. ಅಲ್ಲಿ ಸುಮಾರು 11 ರಾಜ್ಯಗಳು ಬಂದಿತ್ತು ಅಲ್ಲಿ. ಏನೋ ಅಂತಿಮವಾಗಿ ಕಡೆಗೆ ಯಾರಪ್ಪ ಗೆದ್ರು ಅಂದ್ರೆ ಬಹುಶಃ ಜಾರ್ಖಂಡ್ ಅಂತ ಕಾಣ್ತದೆ. ಜಾರ್ಖಂಡ್ನ ರಾಜ್ಯದ ಒಂದು ಇಂಡಸ್ಟ್ರಿಯಲ್ ಟೌನಲ್ಲಿ ಒಂದು ಶಾಲೆಯ 9ನೇ ತರಗತಿ ವಿದ್ಯಾರ್ಥಿ, PUC ಇರುವಂಥವ್ರೆಲ್ಲರನ್ನೂ ಮೀರಿಸಿ 9ನೇ ತರಗತಿ ವಿದ್ಯಾರ್ಥಿ ಅವತ್ತು ಆ ಕ್ವಿಜ್ ಅಲ್ಲಿ ಅವರು ಅವತ್ತು ಜಯಗಳಿಸಿದ್ರು. ನಾನು ಯೋಚನೆ ಮಾಡಿದೆ, ನಮ್ಮ ಮಕ್ಕಳನ್ನ ಕರೆದ್ರೆ ಏನಾಗ್ಬೋದು ಪರಿಸ್ಥಿತಿ, ನಮ್ಮ ಮಕ್ಕಳು ಯಾವತ್ತು ಅಷ್ಟು ಏನೋ ಇನ್ಫಾರ್ಮೇಶನ್ ಅವ್ರಿಗೆ ಮಾಹಿತಿ ಅಷ್ಟು ಯಾವಾಗ ಸಿಗ್ಲಿಕ್ಕೆ ಸಾಧ್ಯ ಇದೆ, ಅಲ್ಲೆಲ್ಲ ಅಷ್ಟು ಸಿಕ್ಕಿದೆಯಲ್ಲ ಅಂದ್ರೆ ಇರ್ಬೋದು, ಅದು ಖಾಸಗಿ ಶಾಲೆ ಇರ್ಬೋದು, ನಾನು ಇಲ್ಲ ಅಂತ ಹೇಳೋದಿಲ್ಲ. ಇಂಡಸ್ಟ್ರಿಯಲ್ ಟೌನ್ ಇರ್ತದೆ, ಸ್ವಲ್ಪ ಗುಣಮಟ್ಟ ಜಾಸ್ತಿ ಇರ್ಬೋದು. ನಾವು ಯಾವತ್ತು ಈ ರೀತಿ ನಮ್ಮ ಮಕ್ಕಳಿಗೆ ಸೌಲಭ್ಯ ಸೌಕರ್ಯ ಕೊಡ್ಲಿಕ್ಕೆ ಸಾಧ್ಯ ಇದೆ ಅಂತಕ್ಕಂಥದ್ದು ನಾವು ಯೋಚನೆ ಮಾಡಬೇಕು. ಅದಕ್ಕಾಗಿ ನಾವು ಸ್ಮಾರ್ಟ್ ಟಿವಿಗಳನ್ನ ಕೊಡ್ತಕ್ಕಂಥದ್ದು, ನಮ್ಮ ಶಿಕ್ಷಕರು ಅದರಲ್ಲಿ ನಿಮಗೆ ಬೋಧನೆ ಮಾಡ್ತಕ್ಕಂಥದ್ದು, ಇವೆಲ್ಲ ಆಗ್ಬೇಕು. ರೋಟರಿ ಇಂಟರ್ನ್ಯಾಷನಲ್ ಅವರು ನಮ್ಮ ಸ್ನೇಹಿತರು ಬೆಂಗಳೂರಲ್ಲಿ ಸುಮಾರು 24 ಹೈಸ್ಕೂಲ್ಸ್ಗೆ ನಾವು ಮತ್ತು PUCಗೆ ನಾವು ಸ್ಮಾರ್ಟ್ ಕ್ಲಾಸ್ ರೂಮ್ಸ್ ಕೊಡ್ಸಿದ್ದೀವಿ. ಏನು ಅಂದ್ರೆ ಪ್ರೊಜೆಕ್ಷನ್ ಸಿಸ್ಟಮ್ ಕೊಟ್ಟಿದ್ದಾರೆ ಮತ್ತು ಲ್ಯಾಪ್ಟಾಪ್ ಎಲ್ಲ ಕೊಟ್ಟು ಸುಮಾರು 5 ಲಕ್ಷ ವರ್ತು ಅವರು ಸುಮಾರು 24 ಶಾಲೆಗಳಿಗೆ, ನಾನು ತಾಲೂಕಿಗೆ ಸೀಮಿತ ಇಲ್ಲ, ನನ್ನ ಜಿಲ್ಲೆಯಲ್ಲೂ ಕೂಡ ಬೇರೆ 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 ತಾಲೂಕುಗಳಲ್ಲಿ ನಾವು ಅದನ್ನ ಮಾಡಿಸುವಂತ ಕೆಲಸ ಮಾಡಿದ್ದೀವಿ. ಇದೆ ಮತ್ತೆ ಮತ್ತೆ ಇನ್ನೊಂದು 45 ಕೋಟಿ ಅದಕ್ಕೆ ಮಂಜೂರು ಮಾಡಿಸ್ತಾ ಇದ್ದೀನಿ. ಅದನ್ನು ನಾನು ಹೇಳಿದೆ, ಅವೆಲ್ಲವನ್ನ ವಿಡಿಯೋಸ್ ತೋರಿಸ್ದೆ ನಿನ್ನೆ, ಅವ್ರು ಬಹಳ ಖುಷಿ ಪಟ್ರು. ಅದಕ್ಕೆ ಮಾಸ್ಟರ್ ಪ್ಲಾನ್ ಮಾಡಿಸಿದ್ದೀವಿ. ಅದನ್ನ ಈಗ ಈ ಬಜೆಟ್ ಅಲ್ಲಿ ಪ್ರಯತ್ನ ಮಾಡ್ತಾ ಇದ್ದೀವಿ. ಅದು ಬಂದ್ರೆ ಮುಂದ್ಗಡೆ ಒಂದು ಏನು ಅಡ್ಮಿನಿಸ್ಟ್ರೇಟಿವ್ ಬ್ಲಾಕು ಮತ್ತು ಆಡಿಟೋರಿಯಂ ಮಾಡ್ತಾ ಇದ್ದೀವಿ. ಸುಮಾರು 850-900 ಸೀಟ್ ಆಡಿಟೋರಿಯಂ ಅದರಲ್ಲಿ ಪ್ಲಾನ್ ಮಾಡಿದ್ದೀವಿ.
ಇದು ಪಾಲಿಟೆಕ್ನಿಕ್ಗೆ. ಈಗಾಗಲೇ ಇಂಜಿನಿಯರಿಂಗ್ ಕಾಲೇಜು ಈ 2024-25 ಪ್ರಾರಂಭ ಆಗಿದೆ. ಈಗ ಆಲ್ರೆಡಿ ಮಕ್ಕಳು ಫಸ್ಟ್ ಸೆಮಿಸ್ಟರ್ ಎಕ್ಸಾಮ್ ಬರೀತಾ ಇದ್ದಾರೆ ನೋಡಿ. ನಾನು ಇದುವರೆಗೂ ಅದನ್ನು ಅಧಿಕೃತವಾಗಿ ಉದ್ಘಾಟನೆ ಮಾಡಿಲ್ಲ. For your kind information, college ನಡೀತಾ ಇದೆ, ಇನ್ನೂ ಅಧಿಕೃತವಾಗಿ ಉದ್ಘಾಟನೆ ಮಾಡಿಲ್ಲ. 6 ಕೋಟಿ ರೂಪಾಯಿ ಈಗ ರಸ್ತೆ ಕಾಮಗಾರಿ ಆಗ್ತಿದೆ ಬೆಟ್ಟದಲ್ಲಿ. ಇನ್ನು 6 ಕೋಟಿ ಈ ವರ್ಷ ಕೊಟ್ಟಿದ್ದೇನೆ ಮತ್ತು 150 ಕೋಟಿ ಮಾಡ್ತಾ ಇದ್ದೀವಿ, ಇಲ್ಲ ಅಂತಿಲ್ಲ. ಆದ್ರೆ ನಾನಂತೂ ಈ ಅವಧಿಯಲ್ಲಂತೂ ಸುಮಾರು ನನ್ನ ನಿರೀಕ್ಷೆಗೆ ಮೀರಿ ನಾನು ಇವತ್ತು ಮಂಜೂರು ಮಾಡಿಸಿದ್ದೀವಿ. ಮೊನ್ನೆ ವಸತಿ ಶಾಲೆಗಳಿಗೆ ಈಗ ಒಂದು ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ಅಂತೇಳಿ 22 ಕೋಟಿ ರೂಪಾಯಿ ಮಂಜೂರಾಯ್ತು ಮೊನ್ನೆ ಕ್ಯಾಬಿನೆಟಲ್ಲಿ. ನೀವೊಂದು ವಸತಿ ಶಾಲೆ ವಿಸಿಟ್ ಮಾಡಬೇಕು ಸರ್ ನೀವು. You should see, very good facility. ಇವತ್ತು ಎಲ್ಲರೂ ಮಕ್ಕಳು, ಬಹಳಷ್ಟು ಜನ ಪೋಷಕರು ನಮ್ಗೆ ಬಹಳ ಒತ್ತಡ ಹಾಕ್ತಾರೆ. ಎಂಟ್ರೆನ್ಸ್ ಎಕ್ಸಾಮ್ ಇದೆ, ನಮ್ಮ ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ಮುಖಾಂತರ ಎಕ್ಸಾಮ್ ಇದೆ. 6ನೇ ತರಗತಿಗೆ ರೆಸಿಡೆನ್ಷಿಯಲ್ ಸ್ಕೂಲ್ ಸೇರ್ಸಕ್ಕೆ, ಹೆಣ್ಣು ಮಕ್ಕಳನ್ನ ಸೇರ್ಸಕ್ಕೆ ಎಷ್ಟು ಕಾತರದಿಂದ ಇದ್ದಾರೆ ಅಂತ ಹೇಳೋದಕ್ಕೆ ಕಾರಣ, ನೀವು ಹೋಗಿ ಆ ಸ್ಕೂಲ್ ನೋಡಬೇಕು. ನೀವು ರೆಸಿಡೆನ್ಷಿಯಲ್ ಸ್ಕೂಲ್ಸ್ನ ನೀವು ಹೊಸ ಸ್ಕೂಲ್ ಆಗಿರುವಂಥದ್ದು ನೋಡಬೇಕು. ಆ ಇನ್ಫ್ರಾಸ್ಟ್ರಕ್ಚರ್ ನೀವು 20 ಕೋಟಿಯಲ್ಲಿ it is a wonderful infrastructure. ಒಳ್ಳೆ ರಿಸಲ್ಟ್ ಬರ್ತಾ ಇದೆ, ಒಳ್ಳೆ ಊಟ, ಒಳ್ಳೆ ಸ್ಟ್ಯಾಂಡರ್ಡ್ಸ್, ಅವರ ಮಕ್ಕಳ ಔಟ್ಲುಕ್ಕೇ ಚೇಂಜ್ ಆಗುತ್ತೆ. ಇವತ್ತು ದೊಡ್ಡ ಡಿಮ್ಯಾಂಡ್ ಇದೆ. ಇನ್ನೊಂದು ಬಟ್ಲಳ್ಳಿ ಕೋನ್ಕುಂಟ್ಲಲ್ಲಿ ಈಗಾಗಲೇ ಒಂದನೇ ಹಂತದಲ್ಲಿ 9 ಕೋಟಿ ಕೆಲಸ ಕಾಮಗಾರಿಗೆ ಗುದ್ಲಿ ಪೂಜೆ ಮಾಡಿದ್ದೀವಿ. ಎರಡನೇ ಹಂತಕ್ಕೆ 12.5 ಕೋಟಿ ಕೊಟ್ಟಿದ್ದಾರೆ. ಮೊನ್ನೆ ಕ್ಯಾಬಿನೆಟಲ್ಲಿ ಸುಮಾರು 66.5 ಕೋಟಿ ನಮ್ಮ ಚಿಂತಾಮಣಿಗೆ ಮಾಡಿಸಿದ್ದೀನಿ. ನಮ್ಮ ಮುರುಗಮಲ್ಲ ದರ್ಗಾಗೆ ಅದನ್ನು ಇಂಟರ್ನ್ಯಾಷನಲ್ ಏನು ಮಕ್ಕಾ ಮದೀನಾ ಥರ ಮಾಡಬೇಕು ಅಂತ ಹೇಳಿ, ಒಂದು ಹಿಂದೂ ಮುಸ್ಲಿಮರ ಭಾವೈಕ್ಯತಾ ಸ್ಥಳ ಅದು, ಎಲ್ಲ ಒಂದೇ ಜಾತಿಗೆ ಸೀಮಿತ ಅಲ್ಲ. ಅದಕ್ಕೆ ಸುಮಾರು 32 ಕೋಟಿ ಮಂಜೂರು ಮಾಡಿಸಿದ್ದೀನಿ. ಯಾಕಂದ್ರೆ ನಾವೇನು ಮಾಡ್ತಾ ಇಲ್ಲ ಅಂತ ಭಾವನೆ ಆಗಬಾರ್ದು. ನಾವು ಇವತ್ತು ಈ ನನಗೆ ಜವಾಬ್ದಾರಿ ಸಿಕ್ಕಿರೋದ್ರಿಂದ ಸರ್ಕಾರದಲ್ಲಿ ನನ್ನ ಶಕ್ತಿ ಮೀರಿ ಇವತ್ತು ಬಹಳಷ್ಟು ಕೆಲಸಗಳು ಮಾಡ್ತಾ ಇದ್ದೀವಿ. ಅದನ್ನೆಲ್ಲ ನಾನು ಇಲ್ಲಿ ಮಕ್ಕಳ ಮುಂದೆ ಹೇಳುವಂಥದ್ದಿಲ್ಲ, ಆದರೆ ನಿಮ್ಮ ಗಮನಕ್ಕಿರಲಿ ಅಂತ ನಾನು ಹೇಳ್ತಾ ಇದ್ದೀನಿ. ತೈಲಗಿರಿ ಲಕ್ಷ್ಮಮ್ಮ ವೆಂಕಟರಮಣಪ್ಪ ವೆಂಕಟರಾಯಪ್ಪನ ವೆಂಕಟರಾಯಪ್ಪ ಅವರ ಕುಟುಂಬದ ಮತ್ತು ನಂಜಮ್ಮ ನಾರಾಯಣ ರೆಡ್ಡಿ ಅವರ ಕುಟುಂಬಸ್ಥರಿಗೆ, ವಿಶೇಷವಾಗಿ ಶುಭ ರಾಮಚಂದ್ರ ಮತ್ತು ಆನಂದ ರಾಜಗೋಪಾಲ್ ಅವರಿಗೆ ಮತ್ತು ಶ್ರೀಧರ್ ಮೂರ್ತಿ ಅವರಿಗೆ ಮತ್ತು ಅವರು ವಹಿಸಿರ್ತಕ್ಕಂಥ ಜವಾಬ್ದಾರಿಯನ್ನು ಓಸ್ಯಾಟ್ನ ಎಲ್ಲರೂ ಬಹಳಷ್ಟು ಜವಾಬ್ದಾರಿಯನ್ನು ವಹಿಸಿ ಹಲವಾರು ಬಾರಿ ಇಲ್ಲಿ ಬಂದು ಕಾಮಗಾರಿಯನ್ನು ವೀಕ್ಷಣೆ ಮಾಡಿ ಇವೆಲ್ಲವನ್ನ ಮಾಡಿದ್ದಾರೆ. ನಾನು ಮತ್ತೊಮ್ಮೆ ಅವರಿಗೆ ನನ್ನ ಹೃದಯಪೂರ್ವಕವಾದಂಥ ಧನ್ಯವಾದಗಳನ್ನು ತಿಳಿಸಿ, ನಮ್ಮ ಪ್ರಿನ್ಸಿಪಾಲ್, ನಮ್ಮ ಹೆಡ್ ಮಾಸ್ಟ್ರು ಮಂಜುನಾಥ್ ಅವರು ಸ್ವಲ್ಪ.